ಹಾಯ್, ನಮಸ್ತೆ. ನಾನು vijayalakshmi Kulal, Kundapuraದಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮನೆ ಸ್ವಲ್ಪ ಪೇಂಟ್ ವರ್ಕ್ ನಡೀತಾ ಇದೆ. ಸದ್ಯದಲ್ಲಿ ಒಂದು ಫಂಕ್ಷನ್ ಆಗೋದಿದೆ. ಸೊ ಹಾಗಾಗಿ ಮುಂದಕ್ಕೆ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನೀವೇನೇ ಹೇಳಿ, ಗದ್ದೆ ಬೈಲು ತೋಟದ ಬಳಿ ಒಂದು ಗಳಿಗೆ ಬಂದು ನಿಂತ್ಕೊಂಡ್ರೆ ಅದೆಷ್ಟೇ ಟೆನ್ಷನ್ ಇದ್ದರೂ ಮೈಂಡ್ ಫ್ರೆಶ್ ಆಯ್ತು ಅಲ್ಲ? ನಿಮಗೂ ಹಾಗೆ? ತೋಟದ ಬದಿಯೆಲ್ಲ ಕಂಡ್ಕಂಡು ಮನೆ ಬದಿಗೆ ಹೊರಟೆ. ಈ ಮರದಲ್ಲಿ ಹಲಸಿನಕಾಯಿ ಆಗಿದೆ. ಹಣ್ಣಾದಮೇಲೆ ಅದರದ್ದು ರೆಸಿಪೀಸ್ ಮಾಡಿ ವ್ಲಾಗಲ್ಲಿ ಹಾಕ್ತೀನಿ. ಹಾಗೆ ಇದು ಚೆನ್ನಕ್ಕಿ ಸೊಪ್ಪು ಅಂತ ಹೇಳ್ತಾರೆ ನಮ್ಮ ಕಡೆ. ನಿಮ್ಮೂರಿನಲ್ಲಿ ಏನಂತಾರೆ ಅಂತ ಒಂದು ಕಮೆಂಟ್ ಮಾಡಿ ನೋಡೋಣ, ನಾನು ತಿಳ್ಕೊಂಡಂಗೆ ಆಗುತ್ತೆ. ಹಾಗೆ ಇದನ್ನು ಪಲಾವಿಗೆ, ಬಿರಿಯಾನಿಗೆ ಎಲ್ಲ ಹಾಕ್ತಾರೆ. ಈಗೆಲ್ಲ ರೆಸ್ಟೋರೆಂಟ್ಸ್ನಲ್ಲೂ ಸಹ ಹಾಕ್ತಾರೆ. ಹಾಗೆ ನಾನು ಪೇಂಟ್ ವರ್ಕ್ ಆಗ್ತಿದೆ ಅನ್ನಲ್ಲ, ನೋಡಿ ಆಗ್ತಾಯಿದೆ. ಹಾಗೆ ಸುಮಾರು ವರ್ಷಗಳೇ ಆಗಿತ್ತು ಮನೆಗೆ ಪೇಂಟ್ ಆಗದೆ. ಹಾಗೆ ಈ ಮನೆ ಕಟ್ಟಿಯೂ ಸಹ ಸಾಧಾರಣ ಇಪ್ಪತ್ತೈದು ವರ್ಷ ಆಗಿದೆ. ಈಗ ಅಮ್ಮ ಮಗುಗೆ ಎಣ್ಣೆ ಮಸಾಜ್ ಮಾಡ್ತಾ ಇದ್ದಾರೆ. ಸಣ್ಣ ಮಕ್ಕಳಿಗೆ ಹೀಗೆ ಅಲ್ವಾ, ಎಣ್ಣೆ ಎಲ್ಲ ಮಸಾಜ್ ಮಾಡಿದ್ರೆ ಅವರು ಬೆಚ್ಚಗೆ ಸ್ನಾನ ಎಲ್ಲ ಮಾಡಿದ್ರೆ ಒಳ್ಳೆ ನಿದ್ದೆ ಮಾಡ್ತಾರೆ. ನೋಡ್ಬೋದು ನೀವು, ಪಾಪು ಮಲಗಿದ್ದಾನೆ. ಹಾಗೆ ನನ್ನ ದೊಡ್ಡ ಮಗ ಏನು ಮಾಡ್ತಿದ್ದಾನೆ ನೋಡೋಣ ಅಂತ ಹೋದೆ. ಅವ್ರವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿ ಫಿಶ್ ಅಕ್ವೇರಿಯಮ್ ಮಾಡ್ತಾಯಿದ್ರು. ಸೊ ಅದು ಮೂರು ಬಾಟ್ಲನ್ನಿಟ್ಟು ಒಂದು ಬಾಟ್ಲನ್ನ ಹೋಲ್ ಮಾಡಿ ಮೀನನ್ನೆಲ್ಲ ಬಿಟ್ಟಿದ್ದಾರೆ, ನೀರು ಹಾಕಿದ್ದಾರೆ. ಸೊ ಅದು ನೀರು ಚೇಂಜ್ ಮಾಡ್ಬೋದಂತೆ. ಏನೋ ಒಂದು ಮಾಡ್ತಾ ಇರ್ತಾರೆ ಮಕ್ಕಳು, ಅಟ್ಲೀಸ್ಟ್ ಕೂತಲ್ಲಿ ಕೂತಿದ್ದಾರೆ ಅನ್ನೋದನ್ನೇ ಖುಷಿ ಪಡಬೇಕು. ಹಾಗೆ ಅಮ್ಮ ಬೈಗಿ ಮೀನು ಸಾರು ಮಾಡುವ ಅಂತ ಬಾಳೆಲೆ ಕೊಯ್ತಾ ಇದ್ದಾರೆ ನೋಡಿ. ನಮ್ಮ ಮನೆಯವರು ಬೈಗಿ ಮೀನು ತಂದಿದ್ದಾರೆ. ಸೊ ಅದು ಪದಾರ್ಥ ಇವತ್ತು ಮಧ್ಯಾಹ್ನ ಊಟಕ್ಕೆ. ನೋಡಿ, ಬೈಗಿ ಮೀನು ಅಥವಾ ಬೂತಾಯಿ ಮೀನು ಅಂತ ಹೇಳ್ತಾರೆ ಕೆಲವೊಂದು ಕಡೆ. ನಮ್ಮೂರಿನಲ್ಲಿ ಬೈಗಿ ಮೀನು ಅಂತಲೇ ಹೇಳೋದು. ಇದನ್ನು ಕ್ಲೀನಾಗಿ ತೊಳೆದು ಕಟ್ ಮಾಡಿ ಇಟ್ಟಿದ್ದೀವಿ. ಸೊ ಇದಕ್ಕೆ ಬ್ಯಾಡಗಿ ಮೆಣಸು, ಈರುಳ್ಳಿ, ಅರಿಶಿನ ಹುಡಿ, ಕಾಯಿ ತುರಿ, ಹುಣಸೆಹಣ್ಣು, ಕರಿಮೆಣಸು, ಧನಿಯಾ, ಜೀರಿಗೆ, ಓಮ ಇಷ್ಟು ಬೇಕಾಗುತ್ತೆ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿನ ಫ್ರೈ ಮಾಡಬೇಕು. ಚೆನ್ನಾಗಿ ಸ್ವಲ್ಪ ಫ್ರೈ ಆದರೆ ಸಾಕು. ಫ್ರೈ ಆದಮೇಲೆ ರುಬ್ಬಿರುವಂಥ ನಾನು ಏನು ತೋರಿಸಿದ್ನಲ್ಲ ಅದೆಲ್ಲ ಚೆನ್ನಾಗಿ ನೈಸಾಗಿ ರುಬ್ಕೊಳ್ಬೇಕು.
ರುಬ್ಕೊಂಡು ಅದಕ್ಕೆ ಎರಡು ಲೋಟ ನೀರು ಸೇರಿಸಿ ಸ್ವಲ್ಪ ಉಪ್ಪನ್ನು ಹಾಕಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದನ್ನು ಸ್ವಲ್ಪ ಕುದಿಲಿಕ್ಕೆ ಬಿಡಬೇಕು. ಸ್ವಲ್ಪ ಕುದ್ದ ನಂತರ ನೋಡಿ, ಮೀನು ನಾವು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಈ ಮೀನನ್ನ ಹಾಕಬೇಕಾಗುತ್ತೆ. ಹಾಕಿ ಅದು ಚೆನ್ನಾಗಿ ಕುದಿಬೇಕು. ಕುದಿಯುವಾಗ ಎಂತ ಮಾಡಿ, ಲಿಡ್ ಕ್ಲೋಸ್ ಮಾಡಿ. ಲಿಡ್ ಕ್ಲೋಸ್ ಮಾಡಿದ ಮೇಲೆ ಅದು ಚೆನ್ನಾಗಿ ಬಾಯ್ಲ್ ಆಗಿರುತ್ತೆ. ಆ ಲಿಡ್ನ ಓಪನ್ ಮಾಡಿ ನೋಡಿದಾಗ ಎಣ್ಣೆ ಪಸಿ ಎಲ್ಲ ಸುತ್ತ ಬಿಟ್ಟಿದೆ ನೋಡಿ. ಈಗ ನೋಡಿ, ಒಳ್ಳೆ ಪದಾರ್ಥ ರೆಡಿಯಾಗಿದೆ. ಇದಕ್ಕೆ ಕೆಲವರು ಹಸಿಮೆಣಸು ಸಿಗಳಿ ಹಾಕ್ಬೋದು ಮೇಲೆ, ಹಾಗೆ ಶುಂಠಿ ಕೂಡ ಹೆಚ್ಚಿ ಹಾಕ್ಬೋದು, ಕರಿಬೇವು ಸಹ ಹಾಕ್ತಾರೆ. ನಮಗೆ ಹೀಗೆ ಇಷ್ಟ ತಿನ್ನಲಿಕ್ಕೆ. ಇದಕ್ಕೆ ಕೊಚ್ಚಕ್ಕಿ ಅನ್ನ, ಬೈಗಿ ಮೀನು ಸಾರು, ಹಾಗೆ ನಾ ಬೈಗಿ ಮೀನು ಫ್ರೈ. ಊಟ ಎಲ್ಲ ಆಗಿ ಪೇಂಟ್ ವರ್ಕ್ ಎಲ್ಲ ಎಷ್ಟಾಗಿದೆ ಅಂತ ನೋಡುವ ಅಂತ ಬಂದ್ವಿ. ಪೇಂಟ್ ವರ್ಕ್ ಎಲ್ಲ ಸುಮಾರು ಆಗಿದೆ, ಇನ್ನೂ ತುಂಬ ವರ್ಕ್ ಪೆಂಡಿಂಗ್ ಇದೆ. ಹಾಗೆ ಅದೆಲ್ಲ ನೋಡ್ತಾ ಮಕ್ಕಳು ಕೆರೆಯಲ್ಲಿ ಮೀನು ಹಿಡಿತಾ ಇದ್ದರು. ಸೊ ನನ್ನ ಮಗ ಅಲ್ಲಿಗೆ ಕರೆದ, ಅಮ್ಮ ಬಾ ಹೋಗಿ ಬರುವ ಅಂತ. ಸೊ ನಾನು ಅಲ್ಲಿಗೆ ಹೋದೆ. ಮಕ್ಕಳೆಲ್ಲ ಮೀನು ಹಿಡಿತಾ ಇದ್ದರು. ಮತ್ತು ಈಗ ಸಮ್ಮರ್ ಸೀಸನ್ನೆಲ್ಲ ತುಂಬ ಸೆಕೆ ಇರ್ತದೆ, ಅವರಿಗೂ ಒಂಚೂರು ಬಾಡಿ ರಿಫ್ರೆಶ್ ಆಗುತ್ತೆ ಅಂತ ಅಲ್ಲಿಗೆ ಹೋಗಿದ್ದಾರೆ. ಮತ್ತು ವ್ಲಾಗ್ ನೋಡ್ತಿರೋರು ಮಕ್ಕಳು ಮಕ್ಕಳೆಲ್ಲ ಒಬ್ಬೊಬ್ಬರೇ ಹೋಗಬಾರ್ದು, ದೊಡ್ಡವರೆಲ್ಲ ಇದ್ದರೆ ಮಾತ್ರ ಹೋಗಬೇಕು. ಹಾಗೆ ಇಲ್ಲಿ ದೊಡ್ಡವ್ರು ಸಹ ಇದ್ದಾರೆ, ಮಕ್ಕಳು ಮಾತ್ರ ಇಲ್ಲ. ಕೆಲವೊಂದು ಮೀನೆಲ್ಲ ಸಿಕ್ಕಿದೆ. ಇವತ್ತಿನ ಪದಾರ್ಥಕ್ಕೆ ಸಾಕು ಅವರಿಗೆ. ಹಾಗೆ ಅಮ್ಮ ನಾಟಿ ಕೋಳಿ ಸಾರು ಮತ್ತು ರಾಗಿ ಮುದ್ದೆ ಮಾಡಿದ್ದಾರೆ ರಾತ್ರಿ ಊಟಕ್ಕೆ. ಇವತ್ತು ರಾತ್ರಿ ಊಟ ರಾಗಿ ಮುದ್ದೆ ಕೋಳಿ ಸಾರು. ನನ್ನ ಮಗ ನನಗೆ ಊಟ ತಂದು ಕೊಟ್ಟ. ಹಾಗೆ ನಾನು ಊಟ ಮಾಡ್ತೇನೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.